ಗುಡಿಗಳನ್ನ ಮಠಗಳನ್ನ ಕಟ್ಟಿದ. ನಮ್ಮ ದೇಶದಾಗ ಇರುವಟ್ಟು ಗುಡಿಗಳು ಮಠಗಳು ಮತ್ಯಾವ ದೇಶದಾಗೂ ಇಲ್ಲ. ಯಾಕಂದ್ರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಸಮಾಧಾನ. ಪಕ್ಷಿಗಳು ಮನಿ ಕಟ್ಕೋತಾವ, ಮನುಷ್ಯನು ಮನಿ ಕಟ್ಟತಾನೆ. ಮನುಷ್ಯ ಮನಿ ಅಟ್ಟ ಕಟ್ಟೋದಿಲ್ಲ, ಗುಡಿನೂ ಕಟ್ತಾನೆ. ಮನಿ ಕಟ್ಟೋದು ಸಂಸಾರ ಸಲುವಾಗಿ, ಬದುಕ. ಗುಡಿ ಕಟ್ಟಿದ್ದು ಸಮಾಧಾನಕ್ಕಾಗಿ. ಇವತ್ತು ಎಲ್ಲಿ ನೋಡ್ತೀರಿ ನೋಡ್ರಿ ನೀವು, ಬರೀ ಊರಾಗಟ್ಟ ಗುಡಿಗಳಿದ್ದು ಹೊಲದಾಗ ಗುಡಿಗಳು ಬಂದ ಎಲ್ಲ ಕಡೆ. ಯಾಕಂದ್ರೆ ಆ ಮಂದಿರಗಳು ನಮಗೆ ನೆಮ್ಮದಿಯನ್ನ, ಸಮಾಧಾನವನ್ನ, ಶಾಂತಿಯನ್ನ ನೀಡ್ತಾವ. ನಾವು ಜಳಕ ಮಾಡಿದ ಕೂಡಲೇ ಹಿಂದಿನವರು ಎದ್ದು ಕೂಡಲೇ ಜಳಕ ಮಾಡಿ ಎಲ್ಲಿ ಹೋಗ್ತಿದ್ರು? 5 ಗಂಟೆಗೆ ಉದ್ಕಡ್ಕೆ ಹಿಡ್ಕೊಂಡು ಗುಡಿಗೆ ಹೋಗ್ತಿದ್ರು ಅವರು. ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಉದ್ಕಡ್ಡಿ ಅಲ್ಲೇ ಚುಚ್ಚಿ ಅವ್ರು ಹೊಳ್ಳಿ ಬಂದಂದ್ರೆ ಮತ್ತೆ ಸಂಜೆ ತನಕ ಕೆಲಸ ಮಾಡ್ತಿದ್ರು, ಮತ್ತೆ ಸಂಜೆ ಗುಡಿಗೆ ಹೋಗ್ತಿದ್ರು. ಈ ಸಂಸ್ಕೃತಿ ನಮ್ಮಲ್ಲಿತ್ತು. ಇತ್ತಿತ್ತಲಾಗಿ ಕೆಲಸ ಬಾಳಾಗ್ಯಾವ, ಕೆಲಸ ಬಾಳಾಗ್ಯಾವ, ಗುಡಿ ಕಡೆ ಹೋಗೋ ಮಂದಿ ಕಡಿಮೆ ಆಗೈತಿ. ಎದ್ದು ಕೂಡಲೇ ಕೆಲಸನ ಶುರು ಆಗಿಬಿಡ್ತಾವ. ಹೀಗಾಗಿ ವಾರ ಮಾಡ್ಯಾರ ಗುಡಿಗಳಿಗೆಲ್ಲ. ಈಗ ಹನುಮಂತರಿಗೆ ಹೋಗಕ್ಕೆ ಒಂದು ವಾರ, ಅದು ಯಾವಾರ? ಶನಿವಾರ. ಅಂದ್ರೆ ನಮ್ಮ ಸಂಬಂಧ ನಮ್ಮ ಸಲುವಾಗಿ ಮಾಡ್ಕೊಂಡಿದ್ದೀವಿ. ಮಲ್ಲಪ್ಪ ಹೋಗಕ್ಕೆ ಒಂದು ವಾರ ಮಾಡ್ಕೊಂಡಿವು, ಅದೇ ವಾರ ಸೋಮವಾರ. ಲಕ್ಷ್ಮಿ ಹೋಗಕ್ಕೆ ಒಂದು ವಾರ ಮಾಡ್ಕೊಂಡಿವು, ಮತ್ತೆ ರಾಘವೇಂದ್ರ ಮತ್ತೊಂದು ಯಾವ ಇರ್ತಾವ ಅದಕ್ಕೊಂದು ವಾರ ಮಾಡ್ಕೊಂಡಿವಿ. ಹಿಂಗ ನಮಗೆ ಸೌದಿ ಪ್ರಕಾರ ನಾವು ದೇವ್ರ ವಾರ ಮಾಡ್ಕೊಂಡವ್ರು ನಾವು. ಅಂದ್ರೆ ಉಳಿದ ದಿವಸ ದೇವ್ರನ್ನ ಮಾಡ್ಕೊಂಡಿರ್ತಾನೆ ಗುಡಿಯಾಗ, ನಮಗೆ ಹೆಂಗ್ ಬೇಕು ಹಂಗ ಮಾಡ್ಕೊಂಡಿವಿ. ಹೀಗಾಗಿ ದೇವ್ರಿಗೆ ಹೋಗ್ಬೇಕು, ಗುಡಿಯಾಗ ಕುಂಡಿರ್ಬೇಕು, ಕೂತಾಗ ಸ್ವಲ್ಪ ದೇವ್ರು ನೋಡ್ಬೇಕು ನಾವು. ಈಗ ಇದು ಲಿಂಗ ಅದೇ, ಇದು ಲಿಂಗ ಕೆತ್ತಿದ ಲಿಂಗ, ಅಲ್ಲಿದು ಉಳಿ ಹಚ್ಚಿದ ಲಿಂಗ ಅಲ್ಲ, ನ್ಯಾಚುರಲ್. ಆ ನರ್ಮದಾ ನದಿ ಒಳಗ ಆ ನೀರಿನ ಸೆಳೆತಕ್ಕ ಬಡದ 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 ನೀರಿನ ಬಡ ಆ ಒಂದು ನೀರು ಬಡದ ಲಿಂಗ ಆಗಿರ್ತಕ್ಕಂಥವು. ಅಂತ ಲಿಂಗ ತಗೊಂಬಂದಾರ ಹೋಗಿ ಅಪ್ಪಗಳು ಹೋಗಿದ್ರತ್ತಲ್ಲಿ, ಇವ್ರು ಕರ್ಕೊಂಡೆಲ್ಲ ಅಲ್ಲಿ ಹೋಗಿ ಎಲ್ಲಿ ಲಿಂಗ ತಯಾರಾಕತ್ಲ ಆ ನದಿ ದಂಡ್ಯಾಗಿನ ಊರುಗಳು ಅದಾವೆ, ಅಲ್ಲಿ ಲಿಂಗ ಮಾರ್ತಾರೆ ಅವನು, ಅಲ್ಲಿ ಹೋಗಿ ತಗೊಂಬಂದಾರ. ಈ ಗುಡಿಗೆ ಹೋದಾಗ ಸ್ವಲ್ಪ ನಾವು ಕುಂಡ್ರಬೇಕು, ಗುಡಿಗೆ ಹೋಗೋದು ಸ್ವಲ್ಪ ಕುಂಡ್ರಬೇಕು, ಒಂದ್ 5 ನಿಮಿಷ ಕೂತ ಆ ದೇವ್ರು ನೋಡ್ಬೇಕು. ದೇವ್ರ ಏನೋ ಬೇಡುತ್ತಾನೆ, ಯಾವ ದೇವರು ಏನು ಬೇಡಂಗಿಲ್ಲ. ಕೆಲವ್ರು ಹೇಳ್ತಾರೆ ದೇವ್ರ ಕಾಡಕತ್ತೈತ್ರಿ ಅಂತ ಹೇಳಿ. ದೇವ್ರ ಕಾಡಂಗಿಲ್ಲ, ಬೇಡಂಗಿಲ್ಲ. ಮತ್ತದು ದೇವ್ರ ಕಾಡಕ ಹತ್ತೈತಿ ಅಂದ್ರೆ, ಆ ದೇವ್ರ ಬೇಡಾಕ ಹತ್ತೈತಿ ಅಂದ್ರೆ ನೀವು ತಿಳ್ಕೊಬೇಕು, ಇದು ಕರೆ ದೇವರಲ್ಲ.